ಔರಾದನಲ್ಲಿ ಗಮನ ಸೆಳೆದ ತಿರಂಗಾ ಯಾತ್ರೆ ಕುಣಿದು ಸಂಭ್ರಮಿಸಿದ ಶಾಸಕ ಪ್ರಭು ಚವ್ಹಾಣ. ಭಾರತೀಯ ಸೈನಿಕರ ಆಪರೇಷನ್ ಸಿಂಧೂರ ಯಶಸ್ವಿ ಕಾರ್ಯಾಚರಣೆಯ ನಿಮಿತ್ತ ಔರಾದ ಬಿ ಪಟ್ಟಣದಲ್ಲಿ ತಿರಂಗಾ ಯಾತ್ರೆ ಸೋಮವಾರ ಅದ್ದೂರಿಯಾಗಿ ನಡೆಯಿತು. ಶಾಸಕರಾದ ಪ್ರಭು ಬಿ ಚೌಹಾಣ ಅವರು ಪಟ್ಟಣದ ಪ್ರವಾಸಿ ಮಂದಿರದ ಬಳಿ ಭಾರತಾಂಬೆಯ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ತಿರಂಗಾ ಯಾತ್ರೆಗೆ ಚಾಲನೆ ನೀಡಿದರು. ಧ್ವಜಯಾತ್ರೆ ಸಾರ್ವಜನಿಕ ಆಸ್ಪತ್ರೆ, ಬಸವೇಶ್ವರ ವೃತ್ತ, ಬಸ್ ನಿಲ್ದಾಣದ ಮೂಲಕ ಎಪಿಎಂಸಿ ಕ್ರಾಸ್ ತಲುಪಿ ಕೊನೆಗೊಂಡಿತು. ಯಾತ್ರೆಯುದ್ದಕ್ಕೂ ಭಾರತೀಯ ಸೈನಿಕರ ಕಾರ್ಯಕ್ಕೆ ಜೈಘೋಷ ಕೂಗಲಾಯಿತು. ಸಾರ್ವಜನಿಕರು ಭಾರತದ ಧ್ವಜವನ್ನು ಕೈಯಲ್ಲಿ ಹಿಡಿದು ದೇಶಭಕ್ತಿಯ ಹಾಡುಗಳಿಗೆ ಹೆಜ್ಜೆ ಹಾಕಿ ಸಂಭ್ರಮಿಸಿದರು. ವಿವಿಧ ಪಕ್ಷಗಳ ರಾಜಕೀಯ ಮುಖಂಡರು, ಸಂಘ ಸಂಸ್ಥೆಗಳ ಪ್ರಮುಖರು, ವ್ಯಾಪಾರಸ್ಥರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಅಲ್ಪವಿರಾಮ ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಪಾಲ್ಗೊಂಡಿದ್ದರು. ವಿವಿಧ ಮಠ ಮಂದಿರಗಳ ಸ್ವಾಮೀಜಿಗಳು, ಮಹಿಳೆಯರು ಪಾಲ್ಗೊಂಡು ದೇಶದ ಸೈನಿಕರಿಗೆ ಗೌರವ ಸಮರ್ಪಿಸಿದರು. ಕುಣಿದ ಕುಪ್ಪಳಿಸಿದ ಶಾಸಕ ಪ್ರಭು ಚವ್ಹಾಣ. ತಿರಂಗಾ ಯಾತ್ರೆಯಲ್ಲಿ ಉತ್ಸಾಹದಿಂದ ಪಾಲ್ಗೊಂಡ ಶಾಸಕ ಪ್ರಭು ಚವ್ಹಾಣ ಅವರು ಮೆರವಣಿಗೆಯುದ್ದಕ್ಕೂ ಜೈಘೋಷಗಳನ್ನು ಕೂಗಿದರು. ದೇಶಭಕ್ತಿಯ ಹಾಡುಗಳಿಗೆ ಕುಣಿದು ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಭಾಲ್ಕಿ ಹಿರೇಮಠದ ಪೂಜ್ಯ ಬಸವಲಿಂಗ ಪಟ್ಟದ್ದೇವರು ಮಾತನಾಡಿ, ದೇಶ ಸುರಕ್ಷಿತವಾಗಿದ್ದರೆ ಧರ್ಮ ಸೇರಿದಂತೆ ಎಲ್ಲವೂ ಉಳಿಯುತ್ತದೆ. ಹಾಗಾಗಿ ನಮಗೆ ದೇಶವೇ ಮೊದಲ ಆದ್ಯತೆಯಾಗಬೇಕು. ತನು ಮನದಲ್ಲಿ ದೇಶಭಕ್ತಿಯನ್ನು ಅಳವಡಿಸಿಕೊಳ್ಳಬೇಕು. ದೇಶಕ್ಕೆ ಆಪತ್ತು ಬಂದಾಗ ರಕ್ಷಣೆಗೆ ಎಲ್ಲರೂ ಸಿದ್ಧರಿರಬೇಕು ಎಂದರು. ಮಾಜಿ ಸೈನಿಕ ಹನುಮಂತ ಬುಟ್ಟೆ ಮಾತನಾಡಿ, ದೇಶ ಸುರಕ್ಷಿತವಾಗಿ ಇರಿಸುವಲ್ಲಿ ಸೈನಿಕರ ಪಾತ್ರ ಹೆಚ್ಚಿನ ಪ್ರಮಾಣದಲ್ಲಿರುತ್ತದೆ. ದೇಶದ ರಕ್ಷಣೆಯ ಜವಾಬ್ದಾರಿ ಕೇವಲ ಸೈನಿಕರದಲ್ಲ, ಎಲ್ಲ ನಾಗರಿಕರದ್ದಾಗಿದೆ. ಹಾಗಾಗಿ ಎಲ್ಲರಲ್ಲಿಯೂ ದೇಶಭಕ್ತಿ ಬೆಳೆಯಬೇಕು ಎಂದರು. ಈ ಸಂದರ್ಭದಲ್ಲಿ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿ, ಶಿವಲಿಂಗ ಶಿವಾಚಾರ್ಯರು, ಶಂಭುಲಿಂಗ ಶಿವಾಚಾರ್ಯರು, ಚಂದ್ರಶೇಖರ ಶಿವಾಚಾರ್ಯರು, ಛಾಪಾ ಮಹಾರಾಜ, ನಿಜಲಿಂಗ ಶಿವಾಚಾರ್ಯರು, ಚನ್ನಮಲ ಶಿವಾಚಾರ್ಯರು, ಶಿವಾನಂದ ಶಿವಾಚಾರ್ಯರು, ಅಭಿನವ ಬಸವಲಿಂಗ ಶಿವಾಚಾರ್ಯರು, ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ ಪಾಟೀಲ, ಮುಖಂಡರಾದ ಈಶ್ವರಸಿಂಗ್ ಠಾಕೂರ್, ಮಾರುತಿ ಚವ್ಹಾಣ, ವಸಂತ ಬಿರಾದಾರ, ಕಿರಣ ಪಾಟೀಲ, ಪೀರಪ್ಪ ಔರಾದೆ, ಅರಹಂತ ಸಾವಳೆ, ರಾಜಶೇಖರ ನಾಗಮೂರ್ತಿ, ಮಹೇಶ್ವರ ಸ್ವಾಮಿ, ನಿಲೇಶ ರಕ್ಷ್ಯಾಳೆ, ಬಾಬುರಾವ ಕಾರಬಾರಿ, ವಿಜಯಲಕ್ಷ್ಮಿ ಕೌಟಗೆ, ಗುರುನಾಥ ಜ್ಯಾಂತಿಕರ್, ಧೊಂಡಿಬಾ ನರೋಟೆ, ಬಸವರಾಜ ಪಾಟೀಲ, ಶಿವರಾಜ ಅಲ್ಮಾಜೆ, ಶ್ರೀಮಂತ ಪಾಟೀಲ, ವೀರು ದಿಗ್ವಾಲ್, ಡಾ. ವೈಜಿನಾಥ ಬುಟ್ಟೆ. ವರದಿ ಸಂಗಪ್ಪ ಬಂಡೆ, ಔರಾದ್.
भारत माता की वंदे, वंदे, भारत माता की।
भारत माता की।
ಇವತ್ತ ನಾವೊಂದು ತಿಳ್ಕೋಬೇಕು, ಮೊದಲ ನಮ್ಮ ಧರ್ಮನ ಏನ್ ಮೊದಲು ನಮ್ಮ ರಾಷ್ಟ್ರನ. ನಾವೆಲ್ಲರೂ ಸಂಕಲ್ಪ ಮಾಡಬೇಕು, ಎಲ್ಲಕ್ಕಿಂತ ಮೊಟ್ಟ ಮೊದಲು ಮೊದಲು ರಾಷ್ಟ್ರ. ಬದುಕಿದ್ರೆ ಧರ್ಮ ಬದುಕ್ತದೆ, ಸಂಸ್ಕೃತಿ ಬದುಕ್ತದೆ, ನಾವು ಬದುಕ್ತೀವಿ, ಎಲ್ಲರೂ ಬದುಕ್ತಾರ. ಅದಕ್ಕೆ ಮೊದಲು ರಾಷ್ಟ್ರಕ್ಕೆ ನಾವು ಪ್ರಾಧಾನ್ಯತೆ ಕೊಡಬೇಕು. ಇವತ್ತು ನಮ್ಮ ಗಡಿ ಭಾಗದಲ್ಲಿ ಸೈನಿಕರು ಬಾರ್ಡರ್ ಏರಿಯಾ ಮೇಲೆ ಅವ್ರು ಅದಾರಂತ ನಾವು ಸುರಕ್ಷಿತವಾಗಿದ್ದೀವಿ, ನಾವು ಭದ್ರವಾಗಿದ್ದೀವಿ. ಹೇಗೆ ಧೋತ್ರ ಅಂಚು ಗಟ್ಟಿದ್ರೆ ಧೋತ್ರ ಗಟ್ಟಿರ್ತದೆ, ಹಾಗೆ ಸೈನಿಕರ ಅಂಚಿನ ಮೇಲೆ ಗಡಿ ಭಾಗದಲ್ಲೆಲ್ಲ ಬಹಳ ವೀರತನದಿಂದ ಶೂರತನ ಅದಾರಂತ ತಿಳ್ಕೊಂಡು ನಾವೆಲ್ಲ ಸುರಕ್ಷಿತವಾಗಿದ್ದೀವಿ. ಅಂಥ ದೇಶಭಕ್ತಿ ನಮ್ಮ ತನು ಮನ ಭಾವಗಳಲ್ಲಿ ತುಂಬಿ ತುಳುಕಬೇಕು ಅಂತ.
माता की जय! भारत माता की जय! वंदे बेटा पाकिस्तान! भारत माता की जय! भारत माता की जय!
ತಿರಂಗ ಯಾತ್ರೆ ಮಾಡಿ ಆಪರೇಷನ್ ಸಿಂಧೂರ್ ಬಗ್ಗೆ ಏನು?
ಇವತ್ತು ಆಪರೇಷನ್ ಸಿಂಧೂರ್ ಅಂದ್ರೆ ನಮ್ಮ ಭಾರತ ದೇಶದ ಮೊನ್ನೆ 26 ತಾರೀಕಿಗೆ ಪೆಹಲ್ಗಾಮ್ದಲ್ಲಿ 16, 26 ಜನ ಹೆಣ್ಣು ಮಕ್ಕಳು ಸಿಂಧೂರ ಆರಿಸಿದ್ರು. ಆ ಸಿಂಧೂರ್ ಸಲುವಾಗಿ ಇವತ್ತು ನಮ್ಮ ದೇಶದ ಇಬ್ಬರು ಹೆಣ್ಣು ಮಕ್ಕಳು ಮಿಲಿಟರಿ ಸೋಫಿಯಾ ಕೊರಿಯಾ ಅವ್ರು ಹೋಗಿ ಅಲ್ಲಿ 100 ಜನ ಗಂಡು ಮಕ್ಕಳನ್ನು ಕೊಂದು 100 ಹೆಣ್ಣು ಮಕ್ಕಳು ಸಿಂಧೂರ ಆಡಿಸಿದ್ದಾರೆ. ಅದಕ್ಕೆ ಆಪರೇಷನ್ ಸಿಂಧೂರ್ ಅಂತ ಹೆಸರಿಟ್ಟಿದ್ದಾರೆ. ಅದು ಯಶಸ್ವಿ ಆಗಿದೆ, ಅದು ಆಗಿದೆ.
ತಿರಂಗ ಯಾತ್ರಾ ಮೂಲಕ ಏನು ಹೇಳಕ್ ಬಯಸ್ತೀರಿ?
ತಿರಂಗ ಯಾತ್ರಾ ನಮ್ಮ ಜಿಲ್ಲಾದಲ್ಲಾಯಿತು, ಇವಾಗ ತಾಲೂಕದಲ್ಲಿ ಔರಾದಿನಲ್ಲಿ. ಇದು ತಿಳಿಸೋದೇನೆಂದರೆ, ನಮ್ಮ 26 ಜನ ಕೊಂದಿದ್ದಕ್ಕೆ ನೂರಾರು ಜನರು ಕೊಂದಿದ್ದಾರೆ. ಈಗ ನಮ್ಮ ಭಾರತ ದೇಶದ ಒಬ್ಬರನ್ನು ಕೊಂದಿದ್ದಾರೆ, ಆ ಪಾಕಿಸ್ತಾನವನ್ನೇ ಧ್ವಂಸ ಮಾಡ್ತಾರೆ ಎಂದು ಇವತ್ತು ತಿರಂಗ ಯಾತ್ರವನ್ನು ಯಶಸ್ವಿ ಮಾಡಿದ್ದಾರೆ. ಈ ಯಶಸ್ವಿ ಮಾಡುವುದಕ್ಕೆ ನಮ್ಮ ಶಾಸಕರು ಹಾಗೂ ಅಪ್ಪಾಜಿಯವರು, ನಮ್ಮ ತಾಲೂಕಿನ ಎಲ್ಲ ಜನರು, ಶಾಲೆಯ ಮಕ್ಕಳು ಹಾಗೂ ಮಹಿಳಾ ಮೋರ್ಚಾದವರು, ಮಹಿಳೆಯರು, ಟೀಚರ್ಸ್ ಎಲ್ಲರಾಗಿ ಯಶಸ್ಸು ಮಾಡಿದ್ದಾರೆ. ಅವರಿಗೆ ನಾವೆಲ್ಲರೂ ವಂದನೆಯನ್ನು ಹೇಳ್ತೇವೆ. ನಮ್ಮ ಶಕುಂತಲಾ ಮುತ್ತಂಗೆ, ತಾಲೂಕಾ ಅಧ್ಯಕ್ಷ.
भारत माता की जय! भारत माता की जय!